S S L C ಫಲಿತಾಂಶ ಪ್ರಕಟ ಆಗಿದೆ. ಬೆಂಗಳೂರಿನ ರಾಜಾಜಿನಗರದಲ್ಲಿ ಇರುವ ಶಾಲೆಯಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೆರಡು ಅಂಕ ಪಡೆಯುವುದರ ಮೂಲಕ ರಾಜ್ಯಕ್ಕೆ ನಾಲ್ಕನೇ ಸ್ಥಾನ ಪಡೆದಿದ್ದಾರೆ. ಅವರು ನಮ್ಮೊಟ್ಟಿಗೆ ಇದ್ದಾರೆ, ವಿದ್ಯಾರ್ಥಿನೇ ಮಾತಾಡಿಸ್ತಾ ಹೋಗ್ತೀನಿ. ಹಾಯ್ ಮೇಡಮ್, ನಮಸ್ತೆ. ರ್ಯಾಂಕ್ ಬಂದಿದ್ದೀರಾ, ತುಂಬ ಖುಷಿಯಾಗೇ ಇದ್ದೀರಾ. ಎಶ್ ನಿಮ್ಮ ಹೆಸರೇನು, ಯಾವ ಶಾಲೆಯಲ್ಲಿ ಓದಿದ್ದು ಅಂತ,
ಶ್ರೇಯಾ ಶಾಸ್ತ್ರಿ, ನಾನು ವಿದ್ಯಾವರ್ಧಕ ಸರ್ದಾರ್ ಪಟೇಲ್ ಹೈಸ್ಕೂಲಲ್ಲಿ ಓದ್ತಾ ಇದ್ದೆ.
ಯಾವ ರೀತಿ ಎಲ್ಲ ಸ್ಟಡಿ ಇತ್ತು ಅಂತ?
ಸ್ಟಾರ್ಟಿಂಗ್ ಡೇ ಒನ್ನಿಂದ ಪ್ರಿಪೇರ್ ಆಗಿದ್ವಿ. ಪ್ಲಸ್ ಈ ಡಿಸೆಂಬರ್ ಜಾನ್ವರಿಯಿಂದ ತುಂಬ ಪ್ರಿಪ್ರೇಷನ್ ಜಾಸ್ತಿ ಮಾಡಿದ್ವಿ. ಸ್ಕೂಲವರು ಪ್ರಿಪ್ರೇಟ್ರಿ ಎಕ್ಸಾಮ್ಸ್ ಎಲ್ಲ ಕೊಡೋರು, ಬೇರೆ ಬೇರೆ ಕ್ವಶನ್ ಪೇಪರ್ಸ್ ಎಲ್ಲ ಕಳಿಸೋರು. ಸೊ ಆ ಕ್ವಶನ್ ಪೇಪರ್ಸ್ ಎಲ್ಲ ಸಾಲ್ವ್ ಮಾಡಿ, ಲೈಕ್ ಹಿಂದಿನ ಎಕ್ಸಾಮಲ್ಲಿ ಏನು ತಪ್ಪು ಮಾಡಿದ್ವೋ ಆ ಥರ ಸಿಲ್ಲಿ ಮಿಸ್ಟೇಕ್ಸ್ ಅಥವಾ ಏನೇ ಮಿಸ್ಟೇಕ್ಸ್ ಇದ್ದರೂ ಮುಂದಿನ ಎಕ್ಸಾಮಲ್ಲಿ ಮಾಡಬಾರ್ದು, ಆ ರೀತಿ ಪ್ರಿಪ್ರೇಷನ್ ತುಂಬ ಹೆಲ್ಪ್ ಆಯಿತು. ನಾನು ಆಲ್ಮೋಸ್ಟ್ ಮೂರು ಮೂರು ಪ್ರಿಪ್ರೇಟ್ರಿ ಬರ್ದಿದ್ದೀನಿ, ಬಲ್ ಪ್ಲಸ್ ತುಂಬ ಕ್ವಶನ್ ಪೇಪರ್ಸ್ ಎಲ್ಲ ಸಾಲ್ವ್ ಮಾಡಿದ್ದೀನಿ. ಅದು ತುಂಬ ಹೆಲ್ಪ್ ಆಗಿದೆ.
ಒಟ್ಟಿನಲ್ಲಿ ತುಂಬ ಚೆನ್ನಾಗಿ ಸ್ಟಡಿ ಮಾಡಿದ್ದೀರಲ್ಲ.
ಹಾಂ,
ಓಕೆ, ಇದಕ್ಕೆಲ್ಲ ಸ್ಫೂರ್ತಿ ಯಾರು ಅಂತ,
ಎಲ್ಲ ನನ್ನ ಸ್ಕೂಲಲ್ಲೇ ತುಂಬ ಸೀನಿಯರ್ಸ್ ಇದ್ದಾರೆ, ಅವರು ತುಂಬ ತುಂಬ ಚೆನ್ನಾಗಿ ತೆಗೆದಿದ್ದಾರೆ. ಅವರೆಲ್ಲರೂ ಸೀನಿಯ ಎಲ್ಲ ಸೀನಿಯರ್ಸು ಸ್ಫೂರ್ತಿ, ಟೀಚರ್ಸ್, ಪೇರೆಂಟ್ಸ್ ಎಲ್ಲರೂ ಫುಲ್ ಹೆಲ್ಪ್ ಮಾಡಿದ್ದಾರೆ.
ಯಾವ ರೀತಿ ಸ್ಟಡಿ ಮಾಡ್ತಿದ್ರಿ?
ಅದೇ ಬೆಳಗ್ಗೆ ಎದ್ದು ನಾನು ಜಾಸ್ತಿ ಓದ್ತಾ ಇದ್ದೆ, ರಾತ್ರಿ ಬೇಗ ಮಲಗಿ. ಫಿಕ್ಸ್ಡ್ ಅವರ್ಸ್ ಅಂತ ಇಡ್ತಿರಲಿಲ್ಲ, ಮತ್ತು ಏನು ಟೈಮ್ ಟೇಬಲ್ ಅಂತ ಫುಲ್ ಪ್ರಿಪೇರ್ ಮಾಡಿರಲಿಲ್ಲ. ಯಾವುದು ಎಷ್ಟು ಉಳಿದಿದೆ ನೋಡ್ಕೊಂಡು ಅಷ್ಟಷ್ಟು ಓದ್ಕೊಂಡು ಮುಂದೆ ಹೋಗ್ತಾಯಿದ್ದೆ. ಅಷ್ಟು ಗ್ಯಾರಂಟಿ ಇರಲಿಲ್ಲ, because ಯಾರು ಕರೆಕ್ಷನ್ ಮಾಡ್ತಾರೋ ಎಲ್ಲಿ ಹೋಗುತ್ತೋ ಏನೂ ಗೊತ್ತಿರಲಿಲ್ಲ. ಬಟ್ ನನ್ಗೆ ಗೊತ್ತಿರೋಂಗೆ ನಾನು ಎಲ್ಲ ಪೇಪರು ಚೆನ್ನಾಗೇ ಮಾಡಿದ್ದೆ. ಸೊ ಸ್ವಲ್ಪ ಧೈರ್ಯ ಇತ್ತು.
ಪೇರೆಂಟ್ಸ್ ರಿಸಲ್ಟ್ ನೋಡಿದ ತಕ್ಷಣ ರಿಯಾಕ್ಷನ್ ಹೇಗಿತ್ತು?
ಎಲ್ಲರೂ ತುಂಬ ಖುಷಿಪಟ್ಟರು, ಅಪ್ಪ ಅಮ್ಮ ಎಲ್ಲರೂ ಖುಷಿಪಟ್ಟರು, ಎಲ್ಲರೂ ಖುಷಿಯಾಗಿದ್ದಾರೆ.
ನೆಕ್ಸ್ಟ್ ಏನು ಮಾಡ್ಬೇಕಂತಿದ್ದೀರಾ?
ಕಾಮರ್ಸ್ ತೊಗೋಬೇಕಂತಿದ್ದೆ.
ಕಾಮರ್ಸ್ ತಗೊಬೇಕಂತಿದ್ದ. ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಈ ರ್ಯಾಂಕ್ ಬಂದಿದ್ದೀರಾ, ಫುಲ್ ಖುಷಿಯಲ್ಲಿದ್ದೀರಾ, ಜೋಶ್ ಇದೆ, ಏನು ಮಾ ಹೇಳೋಕ್ಕೆ ಇಷ್ಟಪಡ್ತೀರಾ?
ನನಗೆ ಸಪೋರ್ಟ್ ಮಾಡಿ ಟೀಚರ್ಸ್, ಪ್ರತಿಯೊಂದು ಟೀಚರ್ಸ್, ಪೇರೆಂಟ್ಸ್, ಫ್ಯಾಮಿಲಿ ಮೆಂಬರ್ಸ್ ಎಲ್ಲರಿಗೂ thank you ಹೇಳಿ ಎಲ್ಲ ಖುಷಿಯಾಗಿದ್ದು.
Thank you. Okay, ಕೇಳಿದಿರಲ್ಲ, ಇದಿಷ್ಟು ವಿದ್ಯಾರ್ಥಿನ ಮಾತುಗಳಾಗಿದೆ. ಕ್ಯಾಮ್ರಾ ಪರ್ಸನ್ ಸಲ್ಮಾನ್ ಜೊತೆ Bindu Bosamma, B T V news, Bengaluru.